ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಲುಂಬಿನಿ ಗಾರ್ಡನ್ ಪಕ್ಕದಲ್ಲಿರುವಂಥ ದೃಶ್ಯಗಳು. ಇದು ನೋಡಿ, ಈ ಕಡೆಯಿಂದ ಬರುವಂತಹ ವೆಹಿಕಲ್ಗಳು, ಈ ಸಭಾ ಶಾಲೆಗೆ ಬಿಟ್ಟು ಬರುವಂತಹ ವೆಹಿಕಲ್ಗಳು ಒನ್ವೇದಲ್ಲಿ ಬರುವಂಥದ್ರಿಂದ ಇವತ್ತು ಮುಂಜಾನೆ ಬೆಳಿಗ್ಗೆ ಒಂದು ಆಟೋ, ಎದುರಿಗೆ ಬಂದಂಥ ಆಟೋ ಮತ್ತು ದ್ವಿಚಕ್ರ ವಾಹನಕ್ಕೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಸಣ್ಣ ಪುಟ್ಟ ಗಾಯಗಳು ಸಹ ಆಗಿದ್ದಾವೆ. ನೋಡಿ, ಈ ಕಡೆಯಿಂದ ಬರೋದು ಓಕೆ, ಆದರೆ ಈ ಕಡೆಯಿಂದ ಬಂದು ತುಂಬ ತೊಂದರೆ ಆಗ್ತಾಯಿದೆ ಇಲ್ಲಿ ಸಾರ್ವಜನಿಕರಿಗೆ. ಈ ಒನ್ವೇದಲ್ಲಿ ಬಂದು ಇನ್ನೊಬ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾಳೆಗೆ ಪ್ರಾಣ ಹೋದರೆ ಪ್ರಾಣ ಬರೋದಿಲ್ಲ. ನಾನು ಇದರ ಬಗ್ಗೆ ಎಷ್ಟೋ ಬಾರಿ ಮನವರಿಕೆ ಮಾಡಿದರೂ ಸಹ ಜನ ಇವತ್ತು ಎಚ್ಚೆತ್ತುಕೊಳ್ಳದೆ ತಮ್ಮ ಮನಸ್ಸಿಗೆ ಬಂದಂಗೆ ಬಂದು ಇಲ್ಲಿ ಅಪಘಾತ ಸಂಭವಿಸುತ್ತಿದ್ದಾವೆ. ನೋಡಿ, ಈಗಲೂ ಇನ್ನೊಂದು ಆಟೋ ಬರ್ತದೆ. ಯಾವ ರೀತಿ ಇವರು ಆಟೋದವರು ಸ್ಪೀಡಾಗಿ ಬರ್ತಾರೆ ಅಂತಂದರೆ, ಈ ಎಷ್ಟೋ ಬಾರಿ ಎಷ್ಟು ವೀಡಿಯೋ ಮಾಡಿದ್ರು ಸಹ ಈ ಜನರಿಗೆ ಒಂದು ತಿಳುವಳಿಕೆ ಬರ್ತಾ ಇಲ್ವಾ ಅನ್ನೋದೇ ನಮಗೆ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಒಂದ್ವೇದಲ್ಲಿ ಬಂದು ಈಗಾಗಲೇ ಒಂದು ಆಟೋ ಈಗ ಮತ್ತು ದ್ವಿಚಕ್ರ ವಾಹನ ಈಗ ಒಂದು ಅಪಘಾತ ಸಂಭವಿಸಿದೆ. ಇನ್ನು ಮುಂದಾದರೆ ಇಲ್ಲಿ ಪೊಲೀಸ್ ಇಲಾಖೆದವರು ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ಸಂಭವಿಸಿ ಜನರ ಪ್ರಾಣನೇ ಹೋಗುತ್ತೆ ಹೊರತು ಇಲ್ಲಿ ಅಪಘಾತಗಳನ್ನು ಕಡಿಮೆ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೇ ಇದ್ದಿರಬಹುದು, ಪೊಲೀಸ್ ಇಲಾಖೆದವರು, ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟ್ರು, ಮತ್ತು ನಾನು ಸ್ಪೆಷಲಾಗಿ ಯಾದಗಿರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಪೃಥ್ವಿ ಶಂಕರ್ ಅವರಿಗೆ ಮನವಿ ಮಾಡ್ತೇನೆ. ದಯಮಾಡಿ ಈ ಒಂದು ರಸ್ತೆಗೆ ಸಂಪೂರ್ಣವಾಗಿ ಒನ್ವೇದಲ್ಲಿ ಬರುವಂತಹ ವಾಹನಗಳಿಗೆ ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು. ಸ್ಪೆಷಲ್ ಆಗಿ ಸಭಾ ಶಾಲೆಗೆ ಬಿಟ್ಟು ಬರುವಂಥ ಪೋಷಕರೇ ಅತಿ ಹೆಚ್ಚಿನ ಈ ಒಂದು ರಸ್ತೆಯಲ್ಲಿ ಬರ್ತಾರೆ ಒನ್ವೇದಲ್ಲಿ. ಹಾಗಾಗಿ ಈ ಒನ್ವೇದಲ್ಲಿ ಬರಲಾರ್ದಂಗೆ ಕಡಿವಾಣ ಹಾಕುವಂಥ ಕೆಲಸ ಇವತ್ತು ನಮ್ಮ ಪೊಲೀಸ್ ಇಲಾಖೆದವರು ಮಾಡಬೇಕಂತ ನಾನು ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ನೋಡಿ, ಮಕ್ಕಳಿಗೆ ತೊಗೊಂಡು ದ್ವಿಚಕ್ರ ವಾಹನಗಳಾಗಿರಬಹುದು ಮತ್ತು ಆಟೋಗಳ ಆಗಿರಬಹುದು, ಅವರು ಬರುವಂತಹ ಒಂದು ಓವರ್ ಸ್ಪೀಡ್ ನೋಡಿದ್ರೆ ಈ ಅಪಘಾತ ಸಂಭವಿಸ್ತಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ದಯಮಾಡಿ ಪೊಲೀಸ್ ಅಧಿಕಾರಿಗಳು, ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತೇನೆ ಪೊಲೀಸ್ ಅಧಿಕಾರಿಗಳಲ್ಲಿ. ಇದಕ್ಕಿಂತ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸರ್ಕಲ್ನಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಯಾರು ಹಾಕಿದ್ದಾರೆ ಗೊತ್ತಿಲ್ಲ. ನಾನು ಸಾಕಷ್ಟು ಬಾರಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಆದರೆ ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಏನಂತೇಳಿ, ಇದು ಒನ್ ವೇ ಇದೆ, ಏಕಮುಖ ರಸ್ತೆ ಇದೆ, ಬರಬಾರ್ದಂತ ಹಾಕಿದ್ದಾರೆ. ಧನ್ಯವಾದಗಳು. ಆದರೆ ಇಲ್ಲಿಯೂ ಸಹ ಒಂದು ವಾರ ಈ ಒಂದು ಒನ್ ವೇದಲ್ಲಿ ಬರುವಂತಹ ಪೋಷಕರೇ ಆಗಿರ್ಬೋದು ಮತ್ತು ಬೇರೆ ಬೇರೆ ವಾಹನ ಸವಾರರೇ ಆಗಿರ್ಬೋದು, ಅವರಿಗೆ ಒಂದು ಫೈನ್ ಹಾಕುವಂಥ ಕೆಲಸ ಮಾಡಿದರೆ ಈ ಕಡೆ ಬರುವಂತಹ ಜನ ದಾರಿ ಬಿಡ್ತಾರೆ, ಒನ್ ವೇಲಿ ಬರೋದಿಲ್ಲ ಅಂತೇಳಿ ನನ್ನ ಅನಿಸಿಕೆ. ಹಾಗಾಗಿ ಮತ್ತೊಮ್ಮೆ ಪೊಲೀಸ್ ಇಲಾಖೆ ಅಧಿಕಾರಿಗಳಲ್ಲಿ ದಯಮಾಡಿ ನಾನು ಮನವಿ ಮಾಡ್ತೇನೆ, ಈ ಒಂದು ರಸ್ತೆಗೆ, ಒನ್ ವೇದಲ್ಲಿ ಬರುವಂಥ ರಸ್ತೆಗೆ ಕಡಿವಾಣ ಹಾಕುವಂಥ ಕೆಲಸ ಆಗ್ಬೇಕಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.